ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಎಲ್ಲರಿಗೂ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು ನನ್ನೆಲ್ಲ ಒಂದು ಹಿತೈಷಿಗಳಿಗೂ ಹಾಗೂ ಅಣ್ಣ ತಮ್ಮ ಅಕ್ಕ ತಂಗಿರು ಒಂದು ಫಾ ಫ್ಯಾಮಿಲಿ ಮತ್ತು ಹಾಗೆ ಸಮಸ್ತ ನಾಡಿನ ಜನತೆಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನದಲ್ಲಿ ಒಂದು ಸಕ್ಸಸ್ ಅನ್ನೋದು ಸಿಗಲಿ, ಹಾಗೆ ಎಲ್ಲರಿಗೂ ಆಯಸ್ಸು ಆರೋಗ್ಯ ಮೇಯ್ನ್ ಕೊಡಲಿ ದೇವರು ಅಂತ ಕೇಳ್ಕೊತೀನಿ. ಯಾಕಂದರೆ ಆರೋಗ್ಯನೇ ಮೇಯ್ನ್ ಇಂಪಾರ್ಟೆಂಟ್ ಇವಾಗ. ಆರೋಗ್ಯ ಕೊಡಲಿ, ನಿಮ್ಮ ಎಲ್ಲ ಒಂದು ವಿಷಯದಲ್ಲಿ ಸಕ್ಸಸ್ ಅನ್ನೋದ ಕಾಣಲಿ, ಕಹಿ ನೆನಪುಗಳು ಹಿಂದಕ್ಕೆ ಹೋಗಲಿ, ಮುಂದೆ ಜೀವನ ನಿಮ್ಮದು ಬೆಳಕಾಗಿ ಯಾವಾಗಲೂ ನಿಮ್ಮ ಜೀವನದಲ್ಲಿ ಸಿಹಿ ಅನ್ನೋದು ತುಂಬಿರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ನಂದು ಪೂಜೆ ಎಲ್ಲ ಮುಗೀತು. ನಾವು ಪ್ರತಿ ವರ್ಷ ಯುಗಾದಿನೂ ನಾವು ಅಮ್ಮನ ಮನೇಲೇ ಆಚರಿಸೋದು. ಯಾಕೆ ಅಂದರೆ ನಮ್ಮ ಹಿರೀಕರಿಗೆ ಎಡೆ ಇಕ್ತೀವಿ ನಾವು ಈ ಹಬ್ಬದಲ್ಲಿ. ಅಂದರೆ ಅಜ್ಜಿ ತಾತನಿಗೆ ನಮ್ಮ ತಂದೆಗೆ ಎಡೆ ಇಡ್ತೀವಿ. ಹಾಗಾಗಿ ಅಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ ನಾನು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ರೆಡಿ ಆದೆ. ರೆಡಿಯಾಗಿ ಇದು ಬಂದು ಅಮ್ಮ ಕೊಡಿಸಿದ್ದು ಸ್ಯಾರಿ. ಯುಗಾದಿ ಹಬ್ಬಕ್ಕೂ ಸ್ಯಾರಿ ಕೊಡಿಸ್ತದೆ ಅಮ್ಮ, ಹಾಗಾಗಿ ಸ್ಯಾರಿ ಕೊಟ್ಟಿದ್ದರು. ಹಾಗೆ ಸ್ಯಾರಿ ವೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಅಮ್ಮಂಗೆ ಸೀರೆಗಳೆಲ್ಲ ನೋಡ್ಬಿಟ್ರಂತೂ ತುಂಬಾ ಖುಷಿ ಪಡ್ತಾರೆ. ನನಗೆ ಬ್ಲೂ ಕಲರ್ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತದೆ ಅಂತ ತೆಗೆದುಕೊಟ್ರು. ನಾನು ಬೆಳಿಗ್ಗೆನೇ ರೆಡಿ ಆದೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಎಲ್ಲ ಮುಗಿಸ್ಕೊಂಡು ದೇವರಿಗೆ ದೀಪನೂ ಹಚ್ಚಿ ಟೈಮ್ ಬಂದು ಇವಾಗ ಆರೂವರೆ ಆಗಿದೆ. ಆಲ್ಮೋಸ್ಟ್ ಅಮ್ಮನ ಮನೆ ಇಲ್ಲೇ ಹತ್ರದಲ್ಲಿ ಇರೋದ್ರಿಂದ ಆಲ್ಮೋಸ್ಟ್ ನಿನ್ನೆನೇ ಹೋಗಿ ಸ್ವಲ್ಪ ಕೆಲಸ ಮಾಡಿಕೊಟ್ಟು ಹೂವೆಲ್ಲ ಕಟ್ಕೊಟ್ಟೆಲ್ಲ ಬಂದೆ. ಇವಾಗ ನಮ್ಮ ಮನೆಯಲ್ಲಿ ಪೂಜೆ ಮುಗಿಸಿ ನಾನು ಬೇವು ಬೆಲ್ಲ ತಿಂದು ಹೊರಡ್ತಾ ಇದ್ದೀನಿ. ಆಲ್ಮೋಸ್ಟ್ ಫ್ರೆಂಡ್ಸ್ ಎಲ್ಲರ ಜೀವನದಲ್ಲೂ ಎಲ್ಲರಿಗೂ ಬೇವು ಬೆಲ್ಲ, ಬೇವು ಅನ್ನೋದು ನಿಮ್ಮ ಜೀವನದಲ್ಲಿ ಸ್ವಲ್ಪ ಆಗಿರಲಿ, ಸಿಹಿ ಅನ್ನೋದು ಜಾಸ್ತಿ ಆಗಿರಲಿ ಎಲ್ಲರಿಗೂ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ನನ್ನ ಒಂದು ಬೇವು ಬೆಲ್ಲನ ನಾನು ತಿನ್ಕೊಂಡೆ. ನನ್ನ ಬೇವು ಬೆಲ್ಲ ತಿಂದ್ಮೇಲೆ ನನ್ನ ಮುಗೀತು. ನಾನು ಉಪವಾಸ ಏನು ಮಾಡೋಕ್ಕೆ ಹೋಗಲ್ಲ. ಅಮ್ಮ ಉಪವಾಸ ಇರ್ತಾರೆ. ನಾನು ಪ್ರತಿ ವರ್ಷವೂ ಉಪವಾಸ ಇದ್ದು ಎಡೆ ಅಜ್ಜಿ ತಾತಂಗೆ ಪೂಜೆ ಮಾಡ್ತಿದ್ದೆ. ಆಲ್ಮೋಸ್ಟ್ ಈ ವರ್ಷ ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದ ಮಾಡೋಕ್ಕೋಗಲ್ಲ. ಈ ಬೇವು ಬೆಲ್ಲ ಅಂತೂ ತಿಂದಾಯಿತು. ಇನ್ನೇನಿದ್ರು ಅಮ್ಮನ ಮನೆಗೆ ಹೋಗೋದೇನು ಇವಾಗ. ಹೋಗಿ ಅಡುಗೆ ಮಾಡೋದೇ ಇರೋದು ಒಂದು ಬರ ಅಡುಗೆ ಕೆಲಸನೇ ಜಾಸ್ತಿ ಐತೆ. ಯಾಕಂದರೆ ಎಲ್ಲ ಅಡುಗೆ ಮಾಡಿ ಮಧ್ಯಾಹ್ನದೊಳಗೆ ಎಡೆ ಇಡಬೇಕು. ನೆಂಟರುಗಳೇ ಹೇಳಿದ್ದಾರೆ, ಎಷ್ಟು ಬೇಕು ಅಷ್ಟು ಕೇಳಿದ್ದಾರೆ, ಜಾಸ್ತಿ ಏನು ಹೇಳಿಲ್ಲ. ಎಲ್ಲ ಇಲ್ಲೇ ಸುತ್ತದಲ್ಲೇ ಇದ್ದೀವಿ ಫ್ರೆಂಡ್ಸ್. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಒಂದು ಒಳ್ಳೇದು ಮಾಡಲಿ. ಹಾಗೆ ನಾನು ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡೆ.
ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಫ್ರೆಂಡ್ಸ್, ಹಾಗೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸಿಂಪಲಾಗಿ ಹೂವೆಲ್ಲ ತೊಗೊಂಡು ಬಂದು ಮೊನ್ನೆನೇ ತಂದು ಎಲ್ಲನೂ ಕಟ್ಟಿ ಇಟ್ಕೊಂಡಿದ್ದೆ. ಹಾಗೆ ನಾನು ರಾಯರ ಪೂಜೆ ಹಿಡ್ದಿದ್ದೆ ಅಲ್ಲ, ಹಾಗಾಗಿ ಅದನ್ನು ಮುಗಿಸ್ಕೊಂಡು ಇದು ಮುಗಿಸ್ಕೊಂಡು ಈ ವರ್ಷ ನನಗೆ ಒಂಥರ ಹೊಸ ಯುಗಾದಿ ಅಂತಲೇ ಹೊಸ ವರ್ಷನೇ. ಎಲ್ಲ ವಿಷಯದಲ್ಲೂ ಒಂದು ಸ್ವಲ್ಪ ಸಕ್ಸಸ್ ಅನ್ನೋದು ಕಾಣ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಿದೆ. ಜೀವನದಲ್ಲಿ ಕುಗ್ಗೋಗ್ಬಿಟ್ಟಿದ್ದೆ, ಜೀವನ ಮುಗ್ದೋಯ್ತೇನೋ ನಂದು ಅಂತ. ಆದರೆ ಇದು ಎಲ್ಲ ಒಂದು ವಿಷಯದಲ್ಲಿ ಸಕ್ಸಸ್ ಅನ್ನೋದು ಬೆನ್ನಿದೆ ಬೆನ್ನಿಂದೆ ಇದೆ ಅನ್ನೋದಕ್ಕೆ ಇದೇ ಕಾರಣ ಅಂತಲೇ ಹೇಳ್ಬೋದು. ಯಾಕಂದರೆ ಏನೇ ವಿಷಯ ಆ ಕೈ ಹಾಕ್ತಾಯಿದ್ರೆ ಒಂದು ಸಕ್ಸಸ್ ಅನ್ನೋದು ಸಿಗ್ತಾಯಿದೆ. ತುಂಬಾ ಖುಷಿ ಆಗ್ತೈತೆ. ಅದಕ್ಕೆ ಹೇಳೋದು, ದೇವ್ರನ್ನ ನಂಬಿದರೆ ಎಂದೂ ನಮ್ಮನ್ನು ಕೈ ಬಿಡಲ್ಲ ಅಂತ. ಹಾಗೆ ಈ ವರ್ಷ ಮೊದಲನೇ ವರ್ಷದ್ದು ವೈ ಟಿ ಫ್ಯಾಮಿಲಿನ ಜೊತೆಯನ್ನು ನಾನು ಯುಗಾದಿ ಆಚರಿಸ್ಕೊತಾ ಇದ್ದೀನಿ. ಖುಷಿ ಆಗ್ತೈತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ರಾಯರಿಗೂ ಪೂಜೆ ಮಾಡ್ಕೊಂಡು ರಾಯರಿಗೆ ಒಂದು ರುದ್ರಾಕ್ಷಿ ಮಾಲೆ ತೊಗೊಂಡು ಬಂದೆ.
ಫ್ರೆಂಡ್ಸ್, ಎಲ್ಲರಿಗೂ ಬೇವು ಬೆಲ್ಲ ತಿಂದು ನಿಮ್ಮ ಜೀವನದಲ್ಲಿ ಯಾವಾಗಲೂ ಈ ಬೇವಿನ ಥರ ಕಹಿಯಾಗಿರಬೇಡಿ, ಬೆಲ್ಲ ಥರ ಸಿಹಿ ಆಗಿರಿ, ಮಾವಿನಕಾಯಿ ಥರ ಹುಳಿಯಾಗಿರಿ, ಆಯಿತಾ? ಯಾವಾಗ್ಲೂ ಸಿಹಿ ಆಗಿದ್ರೇ ನಮ್ಮ ಜೀವನ ಚೆಂದ. ಕಹಿ ತುಂಬ ಮುಖ್ಯ, ಆದರೆ ಕಹಿನ ತಿಂದು ಸಿಹಿ ತಿಂದರೆ ನಮ್ಮ ಜೀವನದಲ್ಲಿ ಯಾವಾಗ್ಲೂ ಒಂದು ಒಳ್ಳೆ ದಿನಗಳು ಅಂತ ಹೇಳ್ಕೊತೀನಿ. ಯಾಕೆ ಅಂದರೆ ಈ ಒಂದು ಬೇವಲ್ಲಿ ಕಹಿನೇ ಇದೆ ಅಂತಂತಲ್ಲ, ಅದು ಔಷಧಿ ಗುಣಗಳು ತುಂಬಾ ಇದೆ. ಬೆಲ್ಲನೂ ಸಿಹಿ ಅಂತಲ್ಲ, ಅತಿಯಾಗಿ ಸಿಹಿನೂ ಅಲ್ಲ, ಅತಿಯಾಗಿ ಬೇವು ಅಲ್ಲ, ಎರಡು ಸಮಪ್ರಮಾಣ ಇದ್ರೇ ನಮ್ಮ ಜೀವನ ಒಂದು ಒಂದು ಅಂತ ಅಂತಿರೋದು. ಹಾಗಾಗಿ ಕಹಿನೂ ಇರಬೇಕು, ಹುಳಿನೂ ಇರಬೇಕು, ಹಾಗೆ ಸಿಹಿನೂ ಇರಬೇಕು. ಜೀವನದಲ್ಲಿ ಎಲ್ಲ ಇದ್ರೇ ನಮ್ಮ ಜೀವನ ಬಂಗಾರ ಆಗೋದು. ಹಾಗೆ ಯುಗಾದಿ ಯುಗಾದಿ ಬರ್ತಾನೆ ಇರುತ್ತೆ. ಆದರೆ ಈ ವರ್ಷ ಯುಗಾದಿಲಿ ಮಾತ್ರ ಖಂಡಿತ ಎಲ್ಲರಿಗೂ ಒಂದು ಒಳ್ಳೆ ಈ ಮೂರು ಅಂಶ ಸೇರಿ ಒಂದು ಆಗುತ್ತಲ್ಲ, ಅದೇ ನಮ್ಮ ಜೀವನ ಅಂತ. ನಾವು ಎಷ್ಟು ಕಹಿ ತಿಂದಷ್ಟು ಶಕ್ತಿ ಆಗ್ತೀವಿ, ಹುಳಿ ತಿಂದಷ್ಟು ದೇಹಕ್ಕೆ ತಮ್ಮ ಒಳ್ಳೇದಿರುತ್ತೆ, ಸಿಹಿ ತಿಂದಷ್ಟು ಆರೋಗ್ಯಕ್ಕೆ ಒಳ್ಳೇದಿರುತ್ತೆ. ಹಾಗೆ ನಿಮ್ಮ ನಮ್ಮ ಜೀವನದಲ್ಲಿ ಈ ಮೂರು ಬೆರ್ತರೇನೆ ಜೀವನ ಅಂತ ಅನ್ನಿಸ್ಕೊಳ್ಳೋದು ನಮ್ಮದು. ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.